ಎಲ್ಲ ಓನ್ಲಿ ಆ್ಯಕ್ಷನ್ಗೆ ಬಂದೀವಿ ಈಗ.
ಬರೀ ಆಕ್ಷನ್ ಅದು. ಸರ್, ಈಗ ಡೆಲ್ಲಿಗೆ ಬಂದಿದ್ದೀರಿ, ಯಾರಿಗೆ ಟೈಮ್ ಕೇಳಿದಿರಿ, ಯಾರನ್ನ ಭೇಟಿ ಆಗ್ತಿದ್ದೀರಿ?
ಇಲ್ಲ, ಎಲ್ಲರೂ ಕೂಡಿ ಈಗ ಒಬ್ಬೊಬ್ಬರೇ ನಾವು ಕ್ಯಾ ಭೇಟಿ ಆಗ್ತಾ ಇದ್ದೀವಿ, ಗುಂಪಿನಲ್ಲಿಲ್ಲ
ಹ್ಮ್ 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 ನೀವು ಯಾರ ಟೈಮ್ ಸಮಯ ಕೇಳಿದಿರಿ ಸರ್?
ಭೇಟಿ.
ನಡ್ಡಾ ಅವ್ರು ಭೇಟಿ ಆಗ್ತಿದ್ದೀರಾ, ಅಮಿತ್ ಶಾ ಅವ್ರು ಭೇಟಿ ಆಗ್ತಿದ್ದೀರಾ?
ನೋಡ್ರಿ, ಈಗ ನಮ್ಮ ಎಲ್ಲ ಟೀಮ್ ಕೂಡೀವಿ. ಈಗ ಈಗ ಯಾರನ್ನ ಭೇಟಿ ಆಗ್ಬೇಕು, ನಿನ್ನೇನು ಕೆಲವೊಂದು ಮಂದಿನ ಭೇಟಿ ಆಗ್ಯಾರ ನಮ್ಮವರು, ಕುಮಾರ್ ಬಂಗಾರಪ್ಪನವರು.
ಹಾಂ ಹಾಂ ಹ್ಮ್
ಅಲ್ಲಿಂದ ನಾವು ಇವತ್ತು ಇನ್ನೂ ಕೆಲವೊಂದನ್ನ ಭೇಟಿ ಆಗಲಿಕ್ಕೆ ಈಗ ಅದನ್ನೇ ಚರ್ಚೆ ಮಾಡ್ಲಿಕ್ಕೆ ಕೂಡ್ಲಾಕತ್ತೀವಿ.
ಹ್ಮ್
ಈಗ ಮೊದಲು ನಾವು ಎಲ್ಲ ನಮ್ಮ Karnataka B J P Lok Sabha ಸದಸ್ಯರು ಒಂದು ದೊಡ್ಡ ಚರ್ಚೆ ಮಾಡ್ಲಕತ್ತೀವಿ.
ಬರ್ತಂತಾರೆ, ನಾನು ಬರ್ತೇನೆ ಡೆಲ್ಲಿಗೆ. ಹ್ಮ್
ಸರ್, ಈಗ ವೀರಶೈವ ಲಿಂಗಾಯತ ನಾಯಕರುಗಳು ಒಂದು ಟೀಮ್ ಇವತ್ತು ನೀವು ಪ್ರಯತ್ನ ಮಾಡ್ತಿರುವಂಥದ್ದು ಹೈಕಮಾಂಡ್ ನಾಯಕರ ಜೊತೆ.
ಹೌದು, ಎಲ್ಲ ಲಿಂಗಾಯತ ಲೀಡರ್ಗಳು ಏನದಾರೆ, ಕರ್ನಾಟಕದಲ್ಲಿ ಯಡಿಯೂರಪ್ಪನ ಪರವಾಗಿ ಲಿಂಗಾಯತರಿಲ್ಲ, ಆ ಅಧ್ಯಾಯ ಮುಗಿದು ಹೋಗಿದೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅದು close chapter, close file, revival ಆಗುವಂಥದ್ದಿಲ್ಲ.
ಹ್ಞೂ ಅಂದರೆ
ಮತ್ತು ಯಡಿಯೂರಪ್ಪ ಬಗ್ಗೆ ಒಂದು ಏನೋ ಗೌರವ ಇತ್ತು, ಆ ಗೌರವ ಅವರು ಉಳಿಸ್ಕೊಂಡಿಲ್ಲ. ಅವ್ರ ಮಗ ಅಂತೂ ಪೂರ್ತಿ ಅವರಪ್ಪನ ಜೈಲಿಗೆ ಕಳ್ಸಿದಂಥವನ್ನ ಮತ್ತೆ ಅಧ್ಯಕ್ಷ ಮಾಡೋದಕ್ಕೆ ನಮ್ಮದು ಸರ್ವತಾ ವಿರೋಧ ಇದೆ.
ಸರ್, ವಿಜೇಂದ್ರ ಅವ್ರ ಹಿಂದೆ ಹಿಂದೆನೂ ಲಿಂಗಾಯತ ಸಮುದಾಯ ಇಲ್ಲ ಅಂತೀರಾ?
ಯಾರು ಯಾರೂ ಇಲ್ರಿ. ಯಾರು ಒಂದು ಎರಡು ಸ್ವ ಎರಡು ಮೂರು ಸ್ವಾಮಿ ಪೇ ಪೇಮೆಂಟ್ ಸ್ವಾಮಿಗಳು ಅದಾರ, ಅವ್ರು ಎಷ್ಟು ಸ್ಟೇಟ್ಮೆಂಟ್ ಕೊಡ್ತಾರೆ ಅಷ್ಟೇ ಅಷ್ಟೇ.
ಹಾಂ
ಪೇಮೆಂಟ್ ಸ್ವಾಮಿಗಳು ಒಂದಿಷ್ಟು ಇರ್ತಾರೆ, ಅವ್ರು ಒಂದು ಲಕ್ಷ ಕೊಟ್ಟು ಕೊಳ್ಳೇನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಮತ್ತೆ
ಹಾಂ ಸರ್.
ಸರ್, ಈಗ ನಿನ್ನೆ ನೀವು ವಿಜೇಂದ್ರ ಅವ್ರದ್ದು ಬಂಡವಾಳ ಎಲ್ಲ ಬಿಚ್ಚಿಡ್ತೀನಿ ನಾನು ಡೆಲ್ಲಿಗೆ ಹೋಗಿ ಅಂತ ಹೇಳಿದಿರಿ.
ನಾವು ಬಂಡವಾಳ ಬಿಚ್ಚಲಕ್ಕೇನು ರೀ, ಅದು ಓಪನ್ ಬಂಡವಾಳ ಇದನ್ನೇ ಫೈಲೇ ಐತೆ ಒಂದು ನಕಲಿ ಸಹಿ ಮಾಡ್ಯಾನ ಅವರಪ್ಪಂದು.
ಹಾಂ ಹ್ಞೂ ಹ್ಞೂ
ಈ ತನಿಖೆ ಮಾಡ್ಲಿಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಏನಾಗೈತಿ ದಾಡಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನೀವು ಆಟ ಆಡ್ತಾಯಿದ್ದೀರಿ.
ಹ್ಞೂ ಹ್ಞೂ
ಸರ್, ಯಾವತ್ತು
ಇವತ್ತು ವಿಜಯೇಂದ್ರನ ಕರ್ಮಕಾಂಡಗಳು ಭಾಳ ಅದಾವು, ಹಲ್ಕ ಕೆಲಸಗಳು ಭಾಳ ಅದಾವು, ಅವೆಲ್ಲ ಬಹಿರಂಗ ಆಗ್ಬೇಕು. ಇಂಥ ರಾಜ್ಯಾಧ್ಯಕ್ಷ ಆಗಲಿಕ್ಕೆ ಮಾದರಿ ಅಲ್ಲ ಅವನು.
ನಿನ್ನೆ O B C Dalit leader high command ನಾಯಕರು ಭೇಟಿಯಾದರು, ಇವತ್ತು ಲಿಂಗಾಯತ ಲೀಡರ್.
ಲಿಂಗಾಯತ
ಅಂದ್ರೆ ಎಲ್ಲ ಸಮುದಾಯದವರು ವಿರುದ್ಧ ಇದ್ದಾರೆ ಅಂತನಾ ಅಥವಾ?
ನೋಡ್ರಿ, ಯಾರೂ ಅವ್ರ ಜೊತೆ ಇಲ್ಲ, ಆ ಕುಟುಂಬದ ಜೊತೆಗೆ. ಅವ್ರು ಮಾಡಿದಂಥ ಕ ಭ್ರಷ್ಟಾಚಾರ, ಅವ್ರು ಮಾಡಿದಂಥ ಎಷ್ಟೋ ನಾಯಕರನ್ನು ತುಳಿದಂಥವ್ರು. ಬಸವರಾಜ ಪಾಟೀಲ್ ಸೇಡಂ ತುಳಿದ್ರು, ಮಲ್ಲಿಕಾರ್ಜುನ ತುಳಿದ್ರು, ಬಿ ಬಿ ಶಿವಪ್ಪನಂಥ ಪಾರ್ಟಿ ಕಟ್ಟದವರು. ಯಾವಾಗ ಅದ್ವಾನಿಯವರು ವಾಜಪೇಯಿಯವರು ಕರ್ನಾಟಕ ಬಂದ್ರೆ ಕಾರ್ ಇರ್ತ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತಾರೆ ಅಂಥದ್ದು ಬಿ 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 ಶಿವಪ್ಪನವ್ರು ಕೊಟ್ಟು ಅವ್ರನ್ನ ತುಳಿದ್ರಿ. ನನ್ನಂತರೂ ಸತತವಾಗಿ ತುಳ್ಕೊತ ಬಂದಿರಿ ಯಡಿಯೂರಪ್ಪ, ನಿನ್ನ ಮಗನ ಸಲುವಾಗಿ, ನಿನ್ನ ಸಲುವಾಗಿ. ನಾ ಕೇಂದ್ರ ಮಂತ್ರಿ ಅವಾಗ ವಾಜಪೇಯಿ ಇದ್ದಾಗ ನಿನ್ಗೆ ಒಟ್ಟ ಯಡಿಯೂರಪ್ಪಗಂತರೂ ನನ್ನ ನೋಡಿದ್ರೆ ಕಸಿ ಬಿಸಿ ಕಸಿ ಬಿಸಿ, ಆಹಾ ಅವ್ನು ನೋಡ್ಬೇಕು ಅವ್ನ ಮುಖ, ಆಹಾ ನಮ್ಮ ಯಡಿಯೂರಪ್ಪಂದು. ಎಷ್ಟು ಜನ ತುಳ್ಕೊತ ಹೋಗೋರು. ಈಗ ನಿಮ್ಮ ಮಗ ನಿಮ್ಮ ಮಗ ಅಂತೂ ಎಲ್ಲರಿಗೂ ಏನು ಬೇಕಾದಂಗೆ ಮಾತಾಡ್ತಾನೆ. ರಮೇಶ್ ಜಾರಕಿಹೊಳಿ ರಸ್ತೆ ಮ್ಯಾಗ ಅಡ್ಡಾಡ್ಲಾರ್ದಂಗೆ ನೋಡ್ಕೋತಾರೆ ಆತಾನೆ. ಏನು ಗುಂಡಾಗಿರಿ ಮಾಡ್ತೀರಿ?
ಸರ್, ನಿಮ್ಮ ಮನವಿನ ಹೈಕಮಾಂಡ್
ಸರ್ ಈಗ
ಎಷ್ಟೊತ್ತಿಗೆ ಕೊಟ್ಟಿದ್ದಾರೆ ಟೈಮ್?
ಒಪ್ಕೊಳ್ಳುತ್ತಾ ಸರ್? ಈಗ ನಿಮ್ಮ ಮನವಿನ ಹೈಕಮಾಂಡ್ ಈಗ ಈ ಒಂದು ಐದಾರು ಸತಿ ಬಂದಿದ್ದೀರಿ ಈಗ.
ನಾವು ಮೂ ನೋಡ್ರಿ, ನಮ್ಮದು ಮೂರೇ ಪಾಯಿಂಟ್ ಐತಿ.
ಹಾಂ ಸರ್.
ಒಂದು ಕುಟುಂಬ ಶಾಹಿ ಏನಂತ ನಮ್ಮ ಪ್ರಧಾನಮಂತ್ರಿಗಳು ಮೇಲಿನ ಮೇಲೆ ಹೇಳ್ತಾರೆ, ಇದೇನಾದ ಪರಿವಾರವಾದ, ಪರಿವಾರವಾದವನ್ನು ನಾವು ಬಿ ಜೆ ಪಿ ಬಿಟ್ಟಿವನಂತ ಸಂಕೇತ ಕೊಡಬೇಕಾಗಿದೆ. ಒಂದು ಭ್ರಷ್ಟ ಕುಟುಂಬ, ಕರಪ್ಟ್ ಫ್ಯಾಮಿಲಿ ಇನ್ ಕರ್ನಾಟಕ, ಅದನ್ನು ಕೊನೆಗಾಣಿಸ್ಬೇಕಾಗಿ. ಕರಪ್ಟ್ ಅಲ್ಲಕ್ಕೆ ಇ ಡಿ ಅವರು ರೇಡ್ ಮಾಡಿದ್ದೈತಲ್ಲ ಅಲ್ಲಿ, ಒಬ್ಬ ಉಮೇಶ್ ಅನ್ನೋಂಥ ಕಂಡಕ್ಟರ್ ಮನ್ಯಾಗ ಸಾವಿರಾರು ಕೋಟಿ ರೂಪಾಯಿ ಬಾಂಡ್ ಸಿಗ್ತಾವು, ಎರಡು ಕೌಂಟಿಂಗ್ ಮಷಿನ್ ಸಿಗ್ತಾವು. ಅದು ಯಾರ್ದು? ವಿಜಯೇಂದ್ರಂದು ಏನೋ ಬಿ ಬಿ ಟಿ ಎಸ್ನಾಗ ಅಷ್ಟು ರೊಕ್ಕ ಕಳ್ಸ್ಯಾನ ಅವನು ಉಮೇಶ್.
ಸರ್ ಈಗ ನೀವು ಕುಟುಂಬ
ಅದು ಭ್ರಷ್ಟಾಚಾರ. ಮೂರನೇದು ಹಿಂದುತ್ವ ಏನು ಉಳಿತು? ಏನು ನೀವು ಹಿಂದೂಗಳ ಪ ನಿಮ್ಮ ಶಿವಮೊಗ್ಗದಲ್ಲಿ ಔರಂಗಜೇಬನ ಫೋಟೋ ಹಾಕಿದ್ರೆ ಏನು ಮಾಡಿದ್ರಿ? ನೀವೇ ಆಡಳಿತದಲ್ಲಿದ್ರಿ, ನಿಮ್ಮವರೇ ಗೃಹ ಮಂತ್ರಿ ಇದ್ರು ಶಿವಮೊಗ್ಗ ಜಿಲ್ಲೆಯವರು, ಕಠಿಣ ಕ್ರಮಕ್ಕೆ ಕೊಂಡ್ರಿ. ಹಿಂದೂಗಳ ಕಾರ್ಯಕರ್ತರ ಹತ್ಯೆ ಆಯಿತು. ಏನಾರು ಬಿ ಜೆ ಪಿ ಯಡಿಯೂರಪ್ಪ ಏನಾರು ಅದಕ್ಕೆ ಸಾಂತ್ವನ ಹೇಳಿದ್ರ? ಅದೇ ಜಮೀರ್ ಅಹ್ಮದ್ ಖಾನ್ ಜೊತೆಗೆ ಅಡ್ಜಸ್ಟ್ಮೆಂಟು. ಹಾಂ, ಈ ರೀತಿ ಇವರು ಏನು ಮಾಡ್ಕೊಂಡು ಬಂದಾರೆ. ಇನ್ಮೇಲೆ ಯಡಿಯೂರಪ್ಪ ಕುಟುಂಬದ ಬಗ್ಗೆ ಯಾರ್ದೂ ವಿಶ್ವಾಸ ಇಲ್ಲ ಕರ್ನಾಟಕದಲ್ಲಿ.
ಸರ್ ಈಗ ನೀವು ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಿದ್ದೀರಿ. ಈಗ ನಿಮ್ಮ ತಂಡದಲ್ಲೇ ಬಹಳಷ್ಟು ಜನ ಕುಟುಂಬ ರಾಜಕಾರಣದ ಹಿನ್ನೆಲೆಯವರು ಇದ್ದಾರೆ.
ಯಾರು ಹೇಳ್ರಲ್ಲ, ಯಾರು ಹೇಳ್ರಿ?
ಈಗ ಅರವಿಂದ್ ಲಿಂಬಾವಳಿ ಅವರ ವೈಫು ಎಂ ಎಲ್ ಎ ಇದ್ದಾರೆ.
ಹಾಂ,
ಈಗ ಸಿದ್ದೇಶ್ವರ ಅವರ ವೈಫು ಮೊನ್ನೆ ಕಂಟೆಸ್ಟ್ ಮಾಡಿದ್ರು.
ಅವ್ರು ಬಿಟ್ಟು ಕೊಟ್ಟಾರಲ್ರಿ.
ಹ್ಮ್
ಯಡಿಯೂರಪ್ಪ ತಾ ಪಾರ್ಲಿಮೆಂಟ್ರಿ ಮೆಂಬರು, ದೊಡ್ಡ ಮಗ ಮೆಂಬರ್ ಆಫ್ ಪಾರ್ಲಿಮೆಂಟು, ಸಣ್ಣ ಮಗ ಎಮ್ ಎಲ್ ಎ ಭಿಕ್ಷೆ, ಕಾಂಗ್ರೆಸ್ ಕೊಟ್ಟ ಭಿಕ್ಷೆಯಿಂದ ಆದಂತಹ ಎಮ್ ಎಲ್ ಎ.
ಹ್ಮ್ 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 ಹ್ಮ್
ವಿಧಾನಸೌಧ ಕಟ್ಟಿ ಹತ್ತಬೇಕಾದ್ರೆ ಡಿ ಕೆ ಶಿವಕುಮಾರ್ ಆಶೀರ್ವಾದದಿಂದ ಹತ್ತಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಯಾರು? ವಿಜಯೇಂದ್ರ ಮತ್ತು ರಾಜ್ಯಾಧ್ಯಕ್ಷ ಸಿದ್ದೇಶ.
ಹ್ಮ್
ನೀ ಬಿಡಪ್ಪ ಅಂದಿದ್ದಕ್ಕೆ ಅವ್ರ ಮನೆಯವ್ರು ಕೊಟ್ಟರು. ಅರವಿಂದ್ ಲಿಂಬಾವಳಿ ನೀ ಬೇಡಪ್ಪ ಅಂದಿದ್ದಕ್ಕೆ ಅವ್ರ ಮನೆಯವ್ರು ಕೊಟ್ಟಾರೆ.
ಹ್ಮ್
ಒನ್ ಪೋಸ್ಟ್ ಇನ್ನು ಒನ್ ಪಾರ್ಟಿ ಒನ್ ಪೋಸ್ಟ್ ಅಂತ ಏನು ನಮ್ಮ ಬಿ ಜೆ ಪಿ ಸಿದ್ಧಾಂತ ಐತಿ. ಒಂದು ವ್ಯಕ್ತಿಗೆ ಒಂದೇ ಹುದ್ದೆ. ಇದು ಅಟಲ್ ಬಿಹಾರಿ ವಾಜಪೇಯಿ ಅವರಿಂದ ಹಿಡಿದು ನಮ್ಮಲ್ಲಿ ಸಿದ್ಧಾಂತ ಇದೆ. ನೀವು ಪಾರ್ಲಿಮೆಂಟ್ರಿ ಬೋರ್ಡ್ ಎದಕ್ಕೆ ಬೇಕು ನಿಮ್ಗೆ?
ಸರ್ ಈ ಕಡೆ
ಈಗ ದಿಲ್ಲಿ ಒಳಗೆ ಎಷ್ಟು ಟಿಕೆಟ್ ಕೊಡ್ಸಿದ್ರಪ್ಪ, ಯಾರ್ಯಾರು ಕೊಡ್ಸಿದ್ರಿ ಯಡಿಯೂರಪ್ಪನವ್ರೆ? ನಿಮ್ಗೆ ಕರೆದ್ರೆ ಬಿಟ್ಟರೆ ಗೊತ್ತಿಲ್ಲ. ಇವತ್ತು ರಾಜ್ಯಾಧ್ಯಕ್ಷ ನೀವೇ, ಮತ್ತು ಇಡೀ ನಿಮ್ಮ ಕುಟುಂಬಕ್ಕಾಗಿ ಸಿಕ್ಕೈತೆ, ಅದಕ್ಕೆ ನಾವು ಕುಟುಂಬ ರಾಜಕಾರಣ ಐತೀವಿ. ನೀವೆಲ್ಲ ಕೇಳ್ತೀರಿ ರಮೇಶ್ ಜಾರಕಿಹೊಳಿ ಬಾಲ್ತ ಅವರು ಈ ಪಕ್ಷವನ್ನು ಗಟ್ಟಿ ಮಾಡ್ಲಿಕ್ಕೆ ಬಂದವರು. ಹೊರಗಿನಿಂದ ಹದಿನೇಳು ಮಂದಿ ತೊಗೊಂಡು ಬರಲಿಕ್ಕೆ ರಮೇಶ್ ಜಾರಕಿಹೊಳಿ ಕಾಂಟ್ರಿಬ್ಯೂಷನ್ ಇದೆ. ನಿಮ್ದೇನು ಕಾಂಟ್ರಿಬ್ಯೂಷನ್ ಇದೆ? ಸಿ ಪಿ ಯೋಗೇಶ್ವರ, ರಮೇಶ್ ಜಾರಕಿಹೊಳಿ ಎಲ್ಲ ಒಂದು ತಂಡ ಪ್ರಯತ್ನ ಮಾಡಿದ್ರಿಂದ ನೀವು ಮುಖ್ಯಮಂತ್ರಿ ಆದ್ರಿ. ಮುಖ್ಯಮಂತ್ರಿ ಆದ್ಮ್ಯಾಗ ವಿಜಯೇಂದ್ರ ಡೂಪ್ಲಿಕೇಟ್ ಸಹಿ ಹೊಡೆದು ದುಡ್ಡು ಸರ್ ಸಾವಿರಾರು
ಸರ್ ಈಗ
ಸರ್, ಈಗ ವಿಧಾನಸಭೆ ಮತ್ತು
ಕೋಟಿ ರೂಪಾಯಿ.
ಹೈಕಮಾಂಡ್ ನಿರ್ಧಾರ ಬದಲಾವಣೆ
ಲೋಕಸಭೆಯಲ್ಲಿ ಕೆಲವರಿಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ತಮ್ಮ ಬಣ ಸೇರ್ಕೊಂಡಿದ್ದಾರೆ ಅನ್ನುವಂಥದ್ದು
ಹಂಗೇನಿಲ್ಲ. ಯಾರಿಗೆ ಸಿದ್ದೇಶಣ್ಣವ್ರು ಸಿಕ್ಕಿದ್ದಿಲ್ಲ?
ಸರ್ ಈಗ
ಈಗ ಕಳೆದ ಬಾರಿ.
ಹಾಂ, ಯಾರಿಗೆ ಹೇಳ್ರಿ ನೀವು? ಯಾರಿಗೆ ಟಿಕೆಟ್ ಸಿಗ್ಲಾರ್ದವ್ರು ಯಾರು ಅದಾರ? ಇವತ್ತು ಶ್ರೀರಾಮುಲು ಇನ್ನ ಈಗ ನಾವು ಬರೋ ಮುಂದೆ ಫೋನಲ್ಲಿ ಮಾತಾಡಿದ್ರು, ನಾವು ನಿಮ್ಮ ನಿಮ್ಮ ಜೊತೆಗೆ ಇದ್ದೀವಿ, ನಾವು ಇದು ಈ ಸೇರ್ಕೊಳಕ್ಕೆ ನಾನು ಪಾರ್ಟಿ ಜಾಯಿನ್
ಯಾವಾಗ ಬರ್ತಾರೆ, ಯಾವಾಗ ಸೇರ್ಕೋತಾರೆ?
ಅಲ್ಲ ಸರ್, ನಿಮ್ಮ
ಮಾಡೋರ್ತತನ್ರಿ.
ತಮ್ಮ ಬಣ ಸೇರ್ಕೊಂಡು
ಹಾಂ, ಬಣಕ್ಕೆ ಬಂದು ಹಾರ ಹಾಕೋದಿರ್ತತನ.
ನಿ- ನಿಯೋಗ ಅಲ್ಲ, ಇಲ್ಲ ಅಲ್ಲ, ನೀವು
ಹಾಂ,
ಅಲ್ಲ
ಎಲ್ಲ
ಸರ್, ಈಗ ಹೈಕಮಾಂಡ್ ನಿರ್ಧಾರ ಬದಲಾಯಿಸದೇ ಇದ್ರೆ ನಿಮ್ ಮುಂದಿನ ಹೋರಾಟ ಹೆಂಗೆ, ಏನು?
ಏನಾಗಿರುತ್ತೆ
ಅವಾಗ ಕೂತು ಮಾತಾಡ್ತೀವಿ, ಅವಾಗ ನಿಮ್ಗೆ ಬಂದು ಹೇಳ್ತೀವಿ.
ಸರ್?
ನಮ್ಮ
ಈಗ ವಿಜೇಂದ್ರ ಅವ್ರು ಹೇಳ್ತಿದ್ದಾರೆ, ನಾನು ಹೈಕಮಾಂಡ್ ಜೊತೆ ಸಂಪರ್ಕದಲ್ಲಿದ್ದೇನೆ, ಇದೇನೋ ಆಗೋದಿಲ್ಲ ಹೋಗೋದಿಲ್ಲ, ಕಂಟಿನ್ಯೂ ಆಗ್ತೀನಿ ನಾನೇ ಅನ್ನುವಂಥ ವಿಶ್ವಾಸ
ಸರ್ ಈಗ
ಅವನಿಗೆ ವಿಜಯ ವಿಜಯೇಂದ್ರಗೆ ಸಾವಿರಾರು ಕೋಟಿ ರೂಪಾಯಿ ದುಡ್ಡಿದೆ, ದುಡ್ಡಿನ ಮತದಿಂದ ಮಾತಾಡ್ತಾ ಇದ್ದಾನೆ.
ಇದೆ. ಮತ್ತೆ ಅವ್ರ ಬಣ
ಎಲ್ಲರನ್ನೂ ಖರೀದಿ ಮಾಡ್ಬೋದು ಅಂತೇಳಿ ತಿಳ್ಕೊಂಡಾನೆ. ಕೆಲವರನ್ನು ಎಲ್ಲರನ್ನೂ ಕೆಲವು ಕಾಲ ಮೋಸ ಮಾಡಬಹುದು, ಕೆಲವರನ್ನು ಎಲ್ಲ ಕಾಲದಲ್ಲಿ ಮೋಸ ಮಾಡಬಹುದು, ಆದರೆ ಎಲ್ಲರನ್ನೂ ಎಲ್ಲ ಕಾಲದಲ್ಲಿ ಮೋಸ ಮಾಡಲು ಆಗುವುದಿಲ್ಲ. ವಿಜಯೇಂದ್ರ, ದುಡ್ಡು ಇರ್ಬೋದು, ನಿನ್ನ ಬಳಿ ಒಳ್ಳೆಯ ಗುಣ ಇಲ್ಲ, ಕ್ಯಾರೆಕ್ಟರ್ ಲೆಸ್ ಅದಿ, ಭ್ರಷ್ಟದಿ, ನೀನು ಒಬ್ಬ ನಮ್ಮ ಪಕ್ಷಕ್ಕೆ ಒಬ್ಬ ದೊಡ್ಡ ಒಂದು ಕುತ್ತಿದೆ.
ಸರ್, ನಡ್ಡಾ ಅವ್ರನ್ನ ಎಷ್ಟೊತ್ತಿಗೆ ನಿಲ್ಲಲ್ಲಿ
ಸರ್ ಈಗ ಒಂದು ವೇಳೆ ಚುನಾವಣೆ ನಡೆದ್ರೆ ತಮ್ಮ ಕಡೆಯಿಂದ ಯಾರು ಕ್ಯಾಂಡಿಡೇಟ್ ಇರ್ತಾರೆ ಅಂತ?
ನೋಡ್ರಿ, ನಮ್ಮದು ಜಾತಿ ಸಮೀಕರಣ ಆಗಿದೆ.
ಹಾಂ
ಯಾವ್ಯಾವ ಜಾತಿ ಪಕ್ಷ ನೋಡ್ರಿ, ಇದು ಪರಿಶಿಷ್ಟ ಜಾತಿಯವ್ರು ಕೊಡ್ಬೇಕಂದ್ರೆ ಎಸ್, ಪರಿಶಿಷ್ಟ ಪಂಗಡ ಕೊಡ್ಬೇಕಂದ್ರೆ ಎಸ್, ಒ ಬಿ ಸಿ ಹಿಂದುಳಿದವ್ರು ಕೊಡ್ಬೇಕಂದ್ರೆ ಎಸ್, ಒಕ್ಕಲಿಗರು ಕೊಡ್ಬೇಕಂದ್ರೆ ಎಸ್, ಲಿಂಗಾಯತರು ಕೊಡ್ಬೇಕಂದ್ರೆ ಎಸ್, ಬ್ರಾಹ್ಮಣರು ಕೊಡ್ಬೇಕಂದ್ರೆ ಎಸ್.
ಎಲ್
ಲಿಂಗಾಯತರಲ್ಲಾದ್ರೆ ನೀವೇನಾ?
ಹಾಂ,
ಲಿಂಗಾಯತರಲ್ಲಾದ್ರೆ ನೀವೇ ಅವ್ರ ರೇಸಲ್ಲಿ ಇರ್ತೀರಾ
ನನಗೆ ಎಲ್ಲರೂ ಕೂಡಿ ನೀನು ನಿಲ್ ನೀನು ಸ್ಪರ್ಧೆ ಮಾಡ್ಬೇಕಂದ್ರೆ ನಿಲ್ತೇನೆ.
ಅಂದ್ರೆ
ನಾನು ಆಗಿ ನಾನೇ ಆಗಬೇಕು ಅನ್ನೋಂಥ ಉದ್ದೇಶದಿಂದ ಇದು ಈ ನಮ್ಮ ಗುಂಪಿಲ್ಲ.
ಮಾಡ್ತೀನಿ
ನಾವು ಎಲ್ಲರೂ ಕೂಡಿ ಸಾಮಾಜಿಕ ನ್ಯಾಯ ಸಿಗಬೇಕು.
ಪಕ್ಷಕ್ಕೆ.
ಇಂಥ ಭ್ರಷ್ಟ ಕುಟುಂಬ ಮತ್ತು ಕುಟುಂಬಶಾಹಿ ಹಿಂದುತ್ವದ ಹೆಸರಿಲ್ಲಾರಂಥ ಕುಟುಂಬ ಹೋಗ್ಬೇಕು ಅನ್ನೋದು ಬಿಟ್ಟರೆ ಯತ್ನಾಳ್ ಅಧ್ಯಕ್ಷ ಆಗ್ಬೇಕು, ವಿರೋಧ ಪಕ್ಷನ ಆಗ್ಬೇಕು, ಏನೂ ನಮ್ಮಲ್ಲಿಲ್ಲ.
ಸರ್? ಸರ್ ಎಷ್ಟೊತ್ತಿಗೆ
ಈಗ ಹೈಕಮಾಂಡ್ ಎಷ್ಟೊತ್ತಿಗೆ ಭೇಟಿ ಆಗ್ತಾ ಇದೀರಿ ಅಂತ ಸರ್?
ಆ
ಎಷ್ಟೊತ್ತಿಗೆ ಅಪಾಯಿಂಟ್ಮೆಂಟ್
ಹೈಕಮಾಂಡ್ ಎಷ್ಟೊತ್ತಿಗೆ ಭೇಟಿ ಆಗ್ತಾ ಇದೀರಿ?
ಎಷ್ಟೊತ್ತಿಗೆ
ಈಗ ಅದೇ ಅದೇ ಈಗ ಚರ್ಚೆ ಮಾಡಿ ಹೋಗ್ತಾ ಇದ್ದೀವಿ.
ಎಷ್ಟೊತ್ತಿಗೆ ಟೈಮ್ ಕೊಟ್ಟಿದ್ದಾರೆ ಸರ್?
ಟೈಮ್ ಅದ, ನಾನು ಟೈಮ್ ಟೇಬಲ್ ಬಂದ್ಕೊಳ್ಳಿ ನಿಮ್ಗೆ ಹೇಳ್ತೀನಿ ಅಂತ.
ಸರ್? ನಿನ್ನೆ ಒ ಬಿ ಸಿ ಲೀಡರ್, ಇವತ್ತು ಲಿಂಗಾಯತ್ ಲೀಡರು ವಿಜೇಂದ್ರ ವಿರುದ್ಧ ಅಸ್ತ್ರ ಅಂತ ಸರ್.
ಟೋಟಲಿ ಟೋಟಲಿ
ಹಾಂ ಸರ್,
ಎಲ್ಲ ಸಮುದಾಯ ಸಮುದಾಯವಾರು ಇದು ನೀವು ವಾರ್ ಮಾಡ್ತಿರೋದಾ?
ಎಲ್ಲ ಸಮುದಾಯದವರು ಲಿಂಗಾಯತರಂತ ತೀರಾ ಭಾಳ ಪ್ರಖರವಾಗಿ ವಿರೋಧಿಗಳು. ಯಾಕಂದ್ರೆ ಲಿಂಗಾಯತರನ್ನ ತುಳಿದು ಬಿಟ್ಟರೆ ಇವು ಯಡಿಯೂರಪ್ಪ ವಿಜಯೇಂದ್ರ ಏನೂ ಮಾಡಿಲ್ಲ.
ಹಾಂ ಸರ್.
ಯಾರಂದ್ರೆ ಇವತ್ತು ವಿಜಯ ಸಿದ್ದೇಶ್ ಅವರು ಒಂದು ಕಾಲದಲ್ಲಿ ಈ ಯಡಿಯೂರಪ್ಪಗೆ ಎಲ್ಲ ಖರ್ಚು ನೋಡ್ಕೊಂಡು ಅಂತಾರೆ, ಅವರೇ ತುಳಿದ ಪುಣ್ಯಾತ್ಮ. ಮಲ್ಲಿಕಾರ್ಜುನ ಏನವ್ರು ಪುಣ್ಯಾತ್ಮರವರು ಈ ಅನಂತಕುಮಾರ್ ಅವ್ರಿಗೆ ನಾ ಈ ಯಡಿಯೂರಪ್ಪಗೆ ಡೆಪ್ಯೂಟಿ ಚೇರ್ಮನ್ ಇದ್ದರು ವಿಧಾನ ಪರಿಷತ್, ತಮ್ಮ ಮನೆ ಬಿಟ್ಟು ಕೊಟ್ಟು ರಾತ್ರಿ ತುಮಕೂರಿಗೆ ಹೋಗಿ ಮಕ್ಕೋತಿದ್ರಿ. ಅಂಥವ್ರು ತುಳ್ದ ಬಿ ಬಿ ಶಿವಪ್ಪ ಇಡೀ ಪಕ್ಷಕ್ಕೇ ದಾರಿ ಸುಶೀಲ ಸುಶೀಲಮ್ಮ ಅವರು ಕೂಡಿ ಅನಂತಕುಮಾರ್ ಅನಂತಕುಮಾರ್ ಗೈಡ್ಲೈನ್ಸ್ ಮ್ಯಾಗನೇ ಈ ಯಡಿಯೂರಪ್ಪ ಲೀಡರ್ ಆಗಿದ್ದು. ಅನಂತಕುಮಾರ್ಗೂ ಬೈತಿದ್ದ, ಅನಂತಕುಮಾರ್ ವಿರುದ್ಧನೂ ಷಡ್ಯಂತ್ರ ಮಾಡ್ತಿದ್ದ. ಇದು ಇದೇ ಮಾಡ್ಕೋತ ಬಂದು ಇದೊಂದು ಏನಾಗ್ಬಿಟ್ಟಿದೆ, ಈಗ ಸ್ಫೋಟ ಆಗಿದೆ. ಈಗ ಯಾರೂ ರಕ್ಷಣೆ ಮಾಡ್ಲಿಕ್ಕಾಗೋದಿಲ್ಲ. ಆ ರಾಜ ಹುಲಿ ಅನ್ರಿ, ಬೆಟ್ಟದ ಹುಲಿ ಅನ್ರಿ, ತ್ರಿ ತ್ರಿಮೂರ್ತಿ ಅನ್ರಿ, ಏನೂ ಆಗೋದಿಲ್ಲ. ಈಗ ಯಡಿಯೂರಪ್ಪನವರು ಸುಮಾರು ಇನ್ನೊಂದು ಹೊಸ ನಾಟಕ ಕಂಪ್ನಿ ತೆಗೆದಾರೆ. ಈಗ ಮನೆಯಲ್ಲಿ ಹುಷಾರಿಲ್ಲ ಯಡಿಯೂರಪ್ಪನವ್ರು ಹೇಳ್ತಾರೆ, ಅದೊಂದು ಸಿಂಪತಿಗೆ ಇಟ್ಟಿಸ್ಕೋಬೇಕು ನಾವು.
ಪಾಪ ವಯಸ್ಸಾಗಿದೆ ಸರ್ ಅವ್ರಿಗೆ.
ಮನ್ಯಾಗ ಹುಷಾ ಇಲ್ಲ, ಮನ್ಯಾಗ ಹುಷಾರಿಲ್ಲ ಅಂದವರು ನೀನು ಸಿದ್ದರಾಮಯ್ಯ ಭೇಟಿಗೆ ಹೋಗ್ಯಾರ. ಹುಷಾರಿಲ್ಲಾರ್ದವ್ರು ಹೆಂಗೆ ಹೋಗ್ತಾರೆ? ಹಾಂ, ಬರಲಿ ಎಲ್ಲರೂ, ನಾನು ಸಿಂಪತಿ ಗಳಿಸ್ಕೊಂಡು ನನ್ನ ಮಗನ ರಕ್ಷಣೆ ಮಾಡ್ರಪ್ಪ, ಏನಾದರೂ ಮಾಡಿ ರಕ್ಷಣೆ ಮಾಡಿರಿ, ನೀವೆಲ್ಲ ಉಳಿಸ್ರಿ ನನ್ನ ಮಗ, ಅದ್ರಸ್ಕಾಗಿ ನಾನು ಜೀವ ಇಟ್ಕೊಂಡು ಕೂತೀನಿ. ಇಡೀ ಕರ್ನಾಟಕ ನಾನು ಸ್ವಲ್ಪ ನುಂಗಿದ್ದೀನಿ, ಇನ್ನೂ ಸ್ವಲ್ಪ ಉಳಿದಿದೆ, ಅದನ್ನು ನಾನು ನುಂಗ್ಬೇಕು, ನನ್ನ ಮಗ ನುಂಗ್ಬೇಕಾಯ್ತು ಅನ್ನೋ ಕನಸಿದೆ ಅಂತ ಹೇಳ್ತಾರೆ.
ಈ ವಯಸ್ಸಲ್ಲಿ ಯಡಿಯೂರಪ್ಪ ಅವ್ರಿಗೆ ತ್ರಾಸ ಕೊಡ್ತಾ ಇದೀರಿ ಅಂತ.
ಈಗ.
ಇಲ್ಲ, ಯಡಿಯೂರಪ್ಪನವ್ರಿಗೆ ನೂರು ವರ್ಷ ಬದುಕಲಿ, ಅವ್ರಿಗೆ ಭಾಳಷ್ಟು ಮೊಮ್ಮಕ್ಕಳದಾವು. ಯಾಕಂದ್ರೆ ಅವ್ರದ್ದು ಕುಟುಂಬ ಭಾಳ ದೊಡ್ಡದದ. ಆ ಮೊಮ್ಮಕ್ಕಳಿಗೆ ದಿನ ಒಂದೊಂದು ಗಂಟೆ ಆಟಿಸೋದು ಕೂತ್ರ ನೂರು ವರ್ಷ ಯಾಕೆ ನೂರ ಇಪ್ಪತ್ತು ವರ್ಷ ಬದುಕ್ಬೋದು. ಅದಕ್ಕೆ ನಮ್ಮ ತಕರಾರಿಲ್ಲ. ಆದರೆ ಈ ಸಿಂಪತಿ ಸಲುವಾಗಿ ಮನ್ಯಾಗ ಸುಮ್ಮ ಸುಮ್ಮನೆ ಆರಾಮ ಇಲ್ಲ ಮಕ್ಕೋದು, ಇದು ನಾಟಕ ಭಾಳ ದಿವಸ ನಡೀದಿಲ್ಲ. ಯಡಿಯೂರಪ್ಪಾಜಿ, ಚೋ ಆಪ್ ಚುಪ್ बैठो, घर में आराम करो, बहुत आपका पोता पोती तो जो जो है ना, अभी पोता को पोती, पोती का पोती हो गया, उसको संभालो।
ಓಕೆ.